ಮೊದಲದಾಗಿ ಎಲ್ರಿಗೂ ನಮಸ್ಕಾರ. ವಿಷಯ ಏನಪ್ಪ ಅಂತಂದ್ರೆ, ಸೆಂಟ್ರಲ್ ಜೈಲೊಳಗೆ ಪರಪ್ಪನ ಅಗ್ರಹಾರದೊಳಗೆ ನಿನ್ನೆ ಮೊನ್ನೆ ಭಾಳಷ್ಟು ಸುದ್ದಿಯಾಗಿರ್ತಕ್ಕಂಥ ವಿಷಯ ಅಂತಂದ್ರೆ, ಒಬ್ಬ ಟೆರರಿಸ್ಟ್ಗೆ ಅದೇ ರೀತಿಯಾಗಿ ಒಬ್ಬ ರೇಪಿಸ್ಟ್ಗೆ ಜೈಲಿನೊಳಗಡೆ ಐಷಾರಾಮಿ ಜೀವನವನ್ನು ಸಾಗಿಸೋದಕ್ಕೆ ಏನೇನು ಸವಲತ್ತುಗಳು ಬೇಕಲ್ಲ, ಆ ಎಲ್ಲ ಸವಲತ್ತುಗಳನ್ನು ನೀಡಲಾಗತ್ತ ಕೊಡಾಕತ್ಯಾರು. ಆದರೆ ಒಬ್ಬ ಸಾಮಾನ್ಯ ಒಬ್ಬ ಕೈದಿಗಳಿಗೆ ಇರದೇ ಇರತಕ್ಕಂಥ ಸೌಲಭ್ಯ ಇವರೆಲ್ಲರಿಗೂ ಯಾಕೆ ಸಿಕ್ಕಾಕತ್ತೈತಿ ಅಂತಂದ್ರೆ, ಪರಪ್ಪನ ಅಗ್ರಹಾರದೊಳಗೆ ಜೈಲಿನೊಳಗೆ ಇರ್ತಕ್ಕಂಥ ಕೆಲವೊಂದಿಷ್ಟು ಅಧಿಕಾರಿಗಳು ತಾವ ಮಾರಾಟ ಆಗ್ಯಾರ. ಯಾಕಂದ್ರೆ ಹಣದ ಆಸೆಗಾಗಿ ಅಲ್ಲಿರ್ತಕ್ಕಂಥ ಕಾನೂನನ್ನು ಮುರಿದು ತಮಗಿಷ್ಟ ಬಂದಿರತಕ್ಕಂಥ ಕೈದಿಗಳಿಗೆ ಹಣದ ಆಸೆಗಾಗಿ ಎಲ್ಲ ರೀತಿ ಸೌಲಭ್ಯ, ಯಾವ್ಯಾವುದು ಸಾರಾಯಿ ಆಗಿರ್ಬೋದು, ಗಾಂಜಾ ಆಗಿರ್ಬೋದು, ಅದೇ ರೀತಿಯಾಗಿ TV, mobile. ನೋಡಿರಿ, ಅವ್ರ ಕೈಯೊಳಗೆ ಒಬ್ಬ ಟೆರರಿಸ್ಟ್ಗೆ ಅವನ ಕೈಯೊಳಗೆ ಮೊಬೈಲ್ ಐತಿ, ಅದೇ ರೀತಿಯಾಗಿ ಒಂದು TV ಕೂಡ ಸೌಲಭ್ಯವನ್ನು ನೀಡ್ಯಾರ. ಅದೇ ರೀತಿಯಾಗಿ ಒಬ್ಬ 20 ಮರ್ಡರ್ ಮಾಡಿರ್ತಕ್ಕಂಥವ, ಅದೇ ರೀತಿಯಾಗಿ 18ರಿಂದ 20 ರೇಪ್ ಮಾಡಿರ್ತಕ್ಕಂಥ ಒಬ್ಬ ಉಮೇಶ್ ರೆಡ್ಡಿಗೆ ಮೊಬೈಲು, ಅದೇ ರೀತಿಯಾಗಿ TV ಸೌಲಭ್ಯ, ಇಷ್ಟೆಲ್ಲ ಸೌಲಭ್ಯಗಳನ್ನು ಕೊಡ್ತಾರೆ. ಆದ್ರೆ ಒಬ್ಬ ಚಿತ್ರನಟಗ ಒಂದು ಹಾಸಿಗೆ ತಲೆದಿಂಬು ಕೊಡೋಕೆ ಆಗೋದಿಲ್ಲ ಅಂತಂದ್ರೆ ಇವರು ಯಾವ ರೀತಿ ಕುತಂತ್ರ ಮಾಡಿರ್ಬೋದು ಅನ್ನೋದು ಇಲ್ಲಿ ಈ ಒಂದು ವಿಷಯದೊಳಗೆ ತಿಳಿತೈತಿ. ಯಾಕಂದ್ರೆ ಒಬ್ಬ ನಟನಿಗಾಗಿ ಹೈಕೋರ್ಟು ಸುಪ್ರೀಂ ಕೋರ್ಟ್ ಹೋಗ್ತಕ್ಕಂಥ ರಾಜ್ಯ ಸರ್ಕಾರ ಇದೆಲ್ಲವನ್ನ ನೋಡದೆ ನೋಡದೆ ಅಂತಂದ್ರ ನೋಡ್ರಿ ನೋಡ್ರಿ, ಇದೊಂದು ಬಹಳಷ್ಟು ಬಹಳಷ್ಟು ರಿಪ್ಲೈ ಅಂತೇಳಿ ಅನ್ಬೋದು. ಯಾಕಂದ್ರ ಸಾಮಾನ್ಯರಿಗೆ ಒಂದು ನ್ಯಾಯ ಈ ರೀತಿ ಅಂದ್ರ ಈ ರೀತಿ ಕುತಂತ್ರವನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥವ್ರಿಗೆ, ಅದೇ ರೀತಿಯಾಗಿ ಒಬ್ಬ ಟೆರರಿಸ್ಟ್ ರೇಪಿಸ್ಟ್ಗಳಿಗೆ ಇಷ್ಟೆಲ್ಲ ಸೌಲಭ್ಯವನ್ನು ನೀಡಿದ್ರ ಅವರು ಎಂದಾದ್ರೂ ಸುಧಾರಣೆ ಸಾಧ್ಯ ಆಕತ್ತೆ ಅನ್ನೋ ಇಷ್ಟ ವಿಚಾರ ಮಾಡಿ. ಏನಂದ್ರ ಜೈಲ್ ಅಂತಕ್ಕಂಥದ್ದು ಒಂದು ಮನಪರಿವರ್ತನೆ ಆಗ್ತಕ್ಕಂಥ ಒಂದು ಸ್ಥಳ ಅಂತೇಳಿ ಹೇಳ್ತೀವಿ ನಾವು. ಆದ್ರೆ ಇವ್ರಿಗೆ TV, mobile ಇಷ್ಟೆಲ್ಲ ಕೊಟ್ರೆ ಅವ್ರ ಮನೆ ಪರಿವರ್ತನೆ ಹೆಂಗೆ ಆಕತಿ?
ನಮ್ದು ಬಿಡ್ರಿ, ನಿಮ್ದು ಹೇಳ್ರಿ.
ಅಲ್ಲಿ ಅವ್ರಿಗೆ ಎಲ್ಲ ರೀತಿ ಇರ್ತಕ್ಕಂಥ ಸೌಲಭ್ಯ, ಅಲ್ಲಿ ಸಾರಾಯಿ ಬಾಟ್ಲಿ ಇರ್ತಕ್ಕಂಥದ್ದು ಕೂಡ ಕಂಡು ಬಂದೈತಿ. TV, mobile ಇಷ್ಟೆಲ್ಲ ಸೌಲಭ್ಯ ಕೊಟ್ರೆ ಅವರು ಇನ್ನೆಂದೂ ಸತ್ರು ಕೂಡ ಮನೆ ಪರಿವರ್ತನೆ ಆಗುವುದಿಲ್ಲ ಅನ್ನೋದು ನಮ್ಮ ಒಂದು ವಾದ.
ನೋಡ್ರಿ, ಇಷ್ಟೆಲ್ಲ ಈ ಒಂದು ವಿಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ತಪ್ಪು ಅನ್ನಿಸ್ತು ಅಂದ್ರೆ ಅಥವಾ ಸರಿ ಅನ್ನಿಸ್ತು ಅಂತಂದ್ರೆ ನಿಮ್ಮ ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿರಿ. ಇದಿಷ್ಟು ಹೇಳೋದಕ್ಕೆ ಬಯಸ್ತಾನು. ಯಾಕಂದ್ರೆ ಜೈಲಿನೊಳಗೆ ಜೈಲು ಜೈಲ್ ಥರ ಇರಬೇಕು ಹೊರತು ಮನೆ ಥರ ಇರಬಾರ್ದು. ಅವ್ರಿಗೆ ಅಲ್ಲಿ ಒಂಥರ ಲಾಡ್ಜ್ ಥರ ಆಗೈತಿ. ಈ ಲಾಡ್ಜ ಒಳಗಿರ್ತಕ್ಕಂಥ ಸೌಲಭ್ಯಗಳು ಏನೇನು ಇರ್ತಾವಲ್ಲ, ಆ ಎಲ್ಲ ಸೌಲಭ್ಯ ಜೈಲೊಳಗೆ ಕೊಟ್ಟಾರು. ಇದೆಲ್ಲ ಖಂಡನೀಯ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಜೈಲಿನೊಳಗೆ ಅವ್ರು ಇರ್ತಕ್ಕಂಥದ್ದು ಶಿಕ್ಷೆ ಅನುಭವಿಸೋದಕ್ಕೆ ಹೊರತು ಐಷಾರಾಮಿ ಜೀವನವನ್ನು ಸಾಗಿಸೋದಕ್ಕಲ್ಲ. TV, mobile ಇರೋದು ಮನೆಯೊಳಗೆ, ಜೈಲಿನೊಳಗಲ್ಲ. ಇದನ್ನ ಆದಷ್ಟು ಬೇಗ ಇದೊಂದು ರೀತಿ ಆತಾದ್ರ, ಇನ್ನೊಂದು ರೀತಿ ಈ ಎಲ್ಲ ವಿಡಿಯೋಗಳು ವೈರಲ್ ಆಗೋದಕ್ಕೆ ಕಾರಣ ನಟ ದರ್ಶನ್ ಆಪ್ತ ಆಗಿರ್ತಕ್ಕಂಥ ಧನ್ವೀರ್ ಅಂತ ಹೇಳ್ತೀರಿ. ಧನ್ವೀರ ಈ ಎಲ್ಲ ವಿಡಿಯೋಗಳನ್ನು ವೈರಲ್ ಮಾಡ್ಯಾನ ಅಂತೇಳಿ ಅಂದ್ರೆ ಅದ್ರೊಳಗೆ ತಪ್ಪು ಏನೈತಿ ಅನ್ನೋದನ್ನ ವೀಕ್ಷಕರು ನೀವು ಕಮೆಂಟ್ ಮಾಡಿರಿ. ಸರಿಯಾದ ರೀತಿ ಒಂದು ಕಮೆಂಟ್ ಮಾಡಿರಿ, ಹೇಳ್ರಿ. ಇದಿಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.